ಇವತ್ತು ನಾವು ರೀ ನಮ್ಮ ಬಿಜಾಪುರ್ನ್ಯಾಗ ಒಂದು ದೊಡ್ಡ ಏರ್ಪೋರ್ಟ್ ಆಲತ್ತದ ರೀ. ಅದು ಭಾಳ ವರ್ಷದಿಂದ ಆಲಕತ್ತು. ಇವಾಗ ಅದು ಎಲ್ಲಿ ಬಂದು ನಿಂತೈತಿ ಅಥವಾ ಚಾಲೂ ಮಾಡ್ತಾರೋ, ಇನ್ನೂ ಎಷ್ಟು ದಿನ ಬಿಟ್ಟು ಚಾಲೂ ಮಾಡ್ತಾರೋ, ನಮಗೆ ಭಾಳ ಆಸೆ ಐತಿ ಏರೋಪ್ಲೇನ್ದಾಗ ಒಂದು ವಿಮಾನದಾಗ ಒಂದು ಸಲ ಹೋಗ್ಬೇಕಂತ. ಬಟ್ ಇನ್ನೂ ಸ್ಟಾರ್ಟ್ ಆಗಿಲ್ಲ ಅದು. ನೋಡೋಣ ಬರ್ರಿ, ನಿಮ್ಗೆ ತೋರಿಸ್ತೀನಿ ಆ ಒಂದು ಕೆಲಸ ಎಲ್ಲಿಗೆ ಬಂದು ನಿಂತೈತಿ, ಯಾವ ಹಂತದಲ್ಲಿ ಐತಿ ಅಂತ. ಬರ್ರಿ. ಎಂಟ್ರಿ ಆಗ್ಲಕತ್ತೀವಿ ನೋಡ್ರಿ ವಿಜಯಪುರ ವಿಮಾನ ನಿಲ್ದಾಣಕ್ಕೆ. ಸುಸ್ವಾಗತ, ಸ್ವಾಗತ, ಸ್ವಾಗತ. ಭಾಳ ಖುಷಿ ಆಗ್ತೈತ್ರಿ ನಮ್ಮ ಬಿಜಾಪುರದಾಗ ಇಂಥ ದೊಡ್ಡ ಒಂದು ಕೆಲಸ ಆಗ್ಲಕತೈತಿ. ಭಾಳ ಖುಷಿ ಆಗ್ತೈತಿ. ನಮಗೂ ಆಸೆ ಐತಿ ಒಂದಲ್ಲ ಒಂದು ಸಲ ವಿಮಾನದಾಗ ಹೋಗ್ಬೇಕಂತ. ಬಟ್ ನಾವು ಬದುಕಿದಾಗೆ ಆದರೆ ಚಲೋ ಆತ ಆಗ್ತೈತಿ. ಯಾಕಂದ್ರೆ ಭಾಳ ದಿನ ಆಯಿತು, ಇದು ಭಾಳ ವರ್ಷ ಆಯಿತು ಈ ಕೆಲಸ ಸ್ಟಾರ್ಟಾಗಿ, ಎಲ್ಲ ಮುಗ್ದೈತಿ. ಬಟ್ ಏನು ಮಾಡೋದು, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಬರ್ರಿ ಮುಂದೆ ನೋಡೋಣ. ಭಾಳ ದೊಡ್ಡದೈತ್ರಿ ಏರ್ಪೋರ್ಟ್. ವಿಮಾನ. Welcome to ನಮ್ಮ ಬಿಜಾಪುರ್ ಏರ್ಪೋರ್ಟ್. ಭಾಳ ಖುಷಿ ಆಗ್ತೈತಿ ರೀ ಈ ಒಂದು ಕೆಲಸ ನಮ್ಮ ಬಿಜಾಪುರ್ನಾಗ ಆಗ್ಲತ್ತೈತಿ. ಯಾಕಂದ್ರೆ ಪ್ರತಿ ಜಿಲ್ಲೆಯಲ್ಲೂ ಕೂಡ, ಪ್ರತಿ ಜಿಲ್ಲೆ ಅಲ್ಲ, ಕೆಲವೊಂದು ಜಿಲ್ಲೆಯಲ್ಲಿ ಕೂಡ ಆಲ್ಮೋಸ್ಟ್ ಏರ್ಪೋರ್ಟ್ ಆಗ್ಯಾವ ರೀ. ನಮ್ಮ ಬಿಜಾಪುರದಾಗ ಆಗಿದ್ದಿಲ್ಲ. ಇದೇ ಮೊದಲನೇ ಸಲ ನಾನು ನೋಡಾಕತ್ತೀನಿ. ಭಾಳ ಖುಷಿ ಆಗ್ತೈತಿ. ಬರ್ರಿ, ನಿಮ್ಮ ಮುಂದೆ ಕರ್ಕೊಂಡು ಹೋಗ್ತೀನಿ. ಭಾಳ ಖುಷಿ ಆಗ್ತೈತಿ ರೀ ನಮ್ಮ ಬಿಜಾಪುರ್ನಾಗ ಈ ರೀತಿ ದೊಡ್ಡದಾಗಿ ಏರ್ಪೋರ್ಟ್ ರೆಡಿ ಆಗ್ತಕ್ಕತ್ತಪ್ಪ ಅಂತಂದ್ರೆ. ಯಾಕಂದ್ರೆ ನನಗೂ ಆಸೆ ಐತಿ ವಿಮಾನದಾಗ ಹೋಗ್ಬೇಕಂತ. ಬಟ್ ವಿಮಾನ ಇನ್ನೂ ಬಂದಿಲ್ಲ, ಯಾವಾಗ ಬರ್ತಾನೋ ನನಗೂ ಗೊತ್ತಿಲ್ಲ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಒಂದು ಓಲ್ಡ್ ಸ್ಟೈಲಲ್ಲಿ ಈ ಒಂದು ಕಟ್ಟಡ ಮಾಡತ್ತಾರೆ. ಯಾಕಂದ್ರೆ ನಮ್ಮ ಬಿಜಾಪುರ ಭಾಳ ಓಲ್ಡ್ ಸ್ಟೈಲಾಗೈತಿ. ಆಗಿನ ಕಾಲದ ಜನರ ನಾವು ಬಿಟ್ಟು ಬಿಟ್ಟಂಥ ಒಂದು ಶಿಲ್ಪಕಲೆಗಳ ಮುಖಾಂತರ ಆ ಒಂದು ಇದರಲ್ಲಿ ಈ ಒಂದು ಕಟ್ಟಡ ಮಾಡತ್ತಾರ. ಭಾಳ ಖುಷಿ ಆಗ್ತೈತಿ. ನಮ್ಮ ಬಿಜಾಪುರ್ನಾಗ ಇಂಥ ದೊಡ್ಡ ಏರ್ಪೋರ್ಟ್ ಅಲತ್ತ. ಇದು ಉದ್ಘಾಟನೆ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಮತ್ತು ದೊಡ್ಡದಾಗಿ ಮಾಡಬೇಕು ಈ ಸರ್ಕಾರ. ಯಾಕಪ್ಪ ಅಂದ್ರೆ ಇಡೀ ದೇಶ ಗೊತ್ತಾಗಬೇಕು ನಮ್ಮ ಬಿಜಾಪುರ್ನಾಗ ಏರ್ಪೋರ್ಟ್ ಅದು ಅಂತ. ಸೊ ಎಲ್ಲರೂ ಬರಬೇಕು ಈ ಒಂದು ಉದ್ಘಾಟನೆಗೆ. ಅಡ್ವಾನ್ಸ್ ಬುಕ್ಕಿಂಗ್ ಮಾಡಕತ್ತೀನಿ ನಿಮ್ಗೆ.
ಯಾಕಂದ್ರೆ ಆದಷ್ಟು ಬೇಗ ಆಗಲಿ. ಈ ಒಂದು ಎಲ್ಲ ಕಂಪ್ಲೀಟ್ ಆಗೈತಿ, ಇನ್ನೇನು ಸ್ಟಾರ್ಟ್ ಮಾಡೋದು ಅಷ್ಟೇ ಉಳ್ದೈತಿ. ಬಟ್ ಸರ್ಕಾರ ಏನು ಮಾಡ್ತದ ಗೊತ್ತಿಲ್ಲ. ಯಾಕೆ ಬಿಜಾಪುರದಲ್ಲಿ ಸ್ಟಾರ್ಟ್ ಮಾಡಬತ್ತಂತ ಅಂದ್ಕೊಂಡಿರ್ಬೇಕು. ಬಟ್ ಹಂಗೆ ಅನ್ಕೋಬೇಡ್ರಿ, ಪ್ಲೀಸ್ ಜಲ್ದಿ ಸ್ಟಾರ್ಟ್ ಮಾಡಿರಿ. ನಮಗೂ ಭಾಳ ಅಂದ್ರೆ ಭಾಳ ಆಸೆ ಅದ ನಮ್ಮ ಬಿಜಾಪುರ್ನಾಗ ಒಂದು ವಿಮಾನ ನೋಡ್ಬೇಕಂತ. ಫಸ್ಟ್ ಟೈಮ್ ವಿಮಾನ ನೋಡಕತ್ತೀನಿ, ಅದು ನಮ್ಮ ಬಿಜಾಪುರದಾಗೆ ನೋಡ್ಬೇಕಂತ ಆಸೆ ಐತಿ. ಬಟ್ ಇದು ಬ್ಯಾಕ್ ಸೈಡ್ ರೀ, ಇದು ಫ್ರಂಟ್ ಸೈಡ್ ಇನ್ನೂ ಅದ್ದೂರಿಯಾಗೈತಿ. ಬಟ್ ಏನು ಮಾಡ್ಬೇಕು, ಒಳಗೆ ನಮ್ಗೆ ಬಿಟ್ಟಿಲ್ಲ. ಅದಕ್ಕೆ ನಾ ಬಾಯಿ ಬಾಯಿ ಮುಚ್ಕೊಂಡು ಮತ್ತು ವಾಪಸ್ ಬಿಜಾಪುರಕ್ಕೆ ಹೊಂಟಿ ನೋಡ್ರಿ. ಬರ್ರಿ, ನಿಮಗೆ ಬಿಜಾಪುರಕ್ಕೆ ಕರ್ಕೊಂಡು ಹೋಗ್ತೀನಿ. ಬಾಯ್ ಬಾಯ್, ಟಾಟಾ.